ಭದ್ರಾ ಜಲಾಶಯದ ಜಲಾನಯನ ಭಾಗದಲ್ಲೂ ಸಹ ಮಳೆಯ ಆರ್ಭಟ ಕಡಿಮೆಯಾಗಿದೆ. ಜಲಾಶಯದ ಒಳಹರಿವಿನಲ್ಲಿ ತುಸು ಇಳಿಕೆಯಾಗಿದೆ. ಸದ್ಯ ಜಲಾಶಯಕ್ಕೆ ನಾಲ್ಕು ಸಾವಿರದ ಐನೂರ ಐವತ್ತೆರಡು ಕ್ಯೂಸೆಕ್ಸ್ ಒಳಹರಿವು ಇದೆ. ಇನ್ನೂ ಮೋಡ ಕವಿದ ವಾತಾವರಣ ಇದ್ದು ಹನಿ ಹನಿ ಮಳೆ ಮುಂದುವರೆದಿದೆ. ಜಲಾಶಯದಲ್ಲಿ ಈಗ ನೂರ ಎಂಬತ್ನಾಲ್ಕು ಪಾಯಿಂಟ್ ಎಂಟು ಅಡಿಯಷ್ಟು ನೀರು ಸಂಗ್ರಹ ಆಗಿದೆ. ಹೊರಹರಿವು ಮೂರು ಸಾವಿರದ ಒಂಬೈನೂರ ಐವತ್ತು ಕ್ಯೂಸೆಕ್ ಇದೆ. ಕರ್ನಾಟಕದ ಜೀವನಾಡಿ ಅಂತಲೇ ಹೇಳ್ಬೋದು ಭದ್ರಾ ಜಲಾಶಯ. ಆದರೆ ಈ ಬಾರಿ ಉತ್ತಮ ಮಳೆಯಿಂದ ಭದ್ರಾ ಜಲಾಶಯ ಬಹಳಷ್ಟು ಮುಂಚೆಯೇ ಭರ್ತಿಯಾಗಿದೆ. ಜಲಾಶಯದ ಸಂಪೂರ್ಣ ಸಂಗ್ರಹ ಸಾಮರ್ಥ್ಯ ಭರ್ತಿಯಾಗಿದೆ. ನೀರನ್ನ ಹೊರಗೆ ಹರಿಸಲಾಗ್ತಾ ಇದೆ. ಈಗ ಭದ್ರಾ ಜಲಾಶಯದಲ್ಲಿ ಇನ್ನೂ ಮಳೆ ಮುಂದುವರಿತಾ ಇದೆ. ಜಲಾಶಯದ ವ್ಯಾಪ್ತಿಯಲ್ಲಿ ಭದ್ರಾ ನದಿಯ ಜಲಾನಯನ ಪ್ರದೇಶದಲ್ಲಿ ಮಳೆ ಮುಂದುವರಿತಾ ಇರೋದ್ರಿಂದ ಜಲಾಶಯದಲ್ಲಿ ಈಗ ಒಳಹರಿವು ಇದೆ. ಆದರೆ ಹಿಂದಿನ ದಿನಗಳಿಗೆ ಹೋಲಿಸಿದರೆ ಸ್ವಲ್ಪ ಒಳಹರಿವು ಕಡಿಮೆ ಆಗಿದೆ. ಸದ್ಯ ಜಲಾಶಯಕ್ಕೆ ನಾಲ್ಕು ಸಾವಿರದ ಐನೂರ ಐವತ್ತೆರಡು ಕ್ಯೂಸೆಕ್ಸ್ ಒಳಹರಿವು ಇದೆ. ಎರಡು ದಿನಗಳಿಂದ ಹಿಂದೆ ನೋಡಿದ್ರೆ ನಾವು ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಕ್ಯೂಸೆಕ್ಸ್ ಎಲ್ಲ ಒಳಹರಿವು ಇತ್ತು. ಆದರೆ ಇವತ್ತು ನಾಲ್ಕು ಸಾವಿರದ ಐನೂರ ಐವತ್ತೆರಡು ಕ್ಯೂಸೆಕ್ ಮಾತ್ರ ಇದೆ. ಮೋಡ ಕವಿದ ವಾತಾವರಣ ಇನ್ನೂ ಮುಂದುವರೆದಿದೆ. ಜಲಾನಯನ ಪ್ರದೇಶದಲ್ಲಿ ಹನಿ ಹನಿ ಮಳೆಯೂ ಸಹ ಬರ್ತಾ ಇದೆ. ಇನ್ನು ಜಲಾಶಯ ಭರ್ತಿಯಾಗಿದೆ. ನೂರ ಎಂಬತ್ತಾರು ಅಡಿ ಸಾಮರ್ಥ್ಯದ ಭದ್ರಾ ಜಲಾಶಯದಲ್ಲಿ ಈಗ ನೂರ ಎಂಬತ್ನಾಲ್ಕು ಪಾಯಿಂಟ್ ಎಂಟು ಇದೆ ಅಂದರೆ ಭರ್ತಿಯಾಗಿದೆ ಅಂತಾನೆ. ಹೆಚ್ಚುವರಿ ನೀರನ್ನ ಹರಿಸ್ಲಾಗ್ ನಾಲೆಗಳ ಮೂಲಕ ಹರಿಸಲಾಗ್ತಾ ಇದೆ ಮತ್ತೆ ನದಿಯ ಪಾತ್ರದಲ್ಲೂ ಸಹ ಹರಿಸಲಾಗ್ತಾ ಇದೆ. ಹೊರಹರಿವು ಸುಮಾರು ಮೂರು ಸಾವಿರದ ಒಂಬೈನೂರ ಐವತ್ತು, ಸರಿ ಸುಮಾರು ನಾಲ್ಕು ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರನ್ನ ಹೊರಗೆ ಬಿಡಲಾಗ್ತಾ ಇದೆ ನದಿ ಪಾತ್ರದಲ್ಲಿ ಮತ್ತೆ ನಾಲೆಗಳಲ್ಲಿ.